Hello friends, welcome to my channel. ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಅಂಜನಾ ಬಂದು ಮನೆಯವ್ರ ಮುಂದೆ ಎಲ್ಲನೂ ಗಂಡ ಹೆಂಡ್ತಿನೇ ಅಲ್ಲ ಅಜಿತ್ತು ಭೂಮಿ, ಅವರಿಬ್ಬರು ನಾಟಕ ಮಾಡ್ತಾ ಇದ್ದಾರೆ ಅಂತ ಬಂದು ಹೇಳ್ತಾನೆ. ಅವಾಗ ಅಜಿತ್ ಭೂಮಿ ಅಲ್ಲಿಗೆ ಬಂದಾದ್ಮೇಲೆ ಆ ಅಜ್ಜಿ ಕೇಳುತ್ತೆ, ಯಾಕೋ ನೀವೆಲ್ಲ ಸುಳ್ಳು ಹೇಳ್ತಿದ್ದೀರಾ, ನೀವಿಬ್ರು ಗಂಡ ಹೆಂಡ್ತಿನೇ ಅಲ್ಲಂತೆ ಅಂತ ಕೇಳಿದಾಗ ಅಜಿತ್ತು, ನನಗೇನು ತಲೆ ಕೆಟ್ಟಿದೀಯ ಅಜ್ಜಿ, ಯಾವ್ದೋ ಹುಡುಗಿನ ನನ್ನ ಹೆಂಡ್ತಿ ಅಂತ ಕರ್ಕೊಂಬರಕ್ಕೆ ಅಂತ ಅಂದಾಗ ಅವಾಗ ಅವಾಗ ಅಂಜನಾ ಮತ್ತೇನಕ್ಕೆ ಸಪ್ರೇಟಾಗಿ ಮಲ್ಗೋದು ಅಂತ ಅಂದಾಗ ಅಜಿತ್ತು ಭೂಮಿ ಮುಖನ ನೋಡ್ತಾನೆ. ಅವಾಗ ದೇವಯಾನಿ, ಏನಿದು ಅಜಿತ್, ಏನಕ್ಕೆ ಸಪ್ರೇಟಾಗಿ ಮಲಗ್ತೀರಾ ಅಂತ ಕೇಳಿದಾಗ, ನೀವಿಬ್ರು ಗಂಡ ಹೆಂಡ್ತಿ ತಾನೆ, ಆ ಥರ ಏನಕ್ಕೆ ಮಲ್ಗೋದು, ಮಲಗಬಾರ್ದು ತಾನೆ ಅಂತ ಹೇಳಿದಾಗ ಅವಾಗ ಭೂಮಿ, ಅತ್ತೆ ಅದು ಸುಳ್ಳು ಅಂತ ಹೇಳ್ತಾಳೆ. ಭೂಮಿ, ನಾನು ಅಜಿತ್ನ ಕೇಳ್ತಾ ಇರೋದು, ನೀನು ಸುಮ್ಮನೆ ಇರು ಅಂತ ಹೇಳ್ತಾಳೆ. ಆಗ ಸಂಗೀತ, ಅಜಿತ್ ಏನಾದರೂ ಜಗಳನೇನೋ, ಬೇರೆ ಹಾಸಿಗೆ ಏನಕ್ಕೆ ಇಟ್ಕೊಂಡಿರೋದು, ಮತ್ತೆ ಸರಿ ಹೋಗಿತ್ತಲ್ಲ ಜಗಳ, ಮತ್ತೆ ಏನಾದರೂ ಜಗಳ ಮಾಡಿದ್ರಾ ಅಂತ ಕೇಳ್ತಾಳೆ. ಆವಾಗ ಅಜಿತ್, ಆಗ ಅಂಜನಾ, ಅತ್ತೆ ಅದು ಇವತ್ತೋ ಮೊನ್ನೆ ಹಾಸಿಗೆ ತಗೊಂಡು ಮಲಗಿರೋದಲ್ಲ, ಅವರು ಸಪ್ರೇಟಾಗಿ ಮೊದಲಿಂದನೂ ಮಲಗ್ತಾ ಇರೋದು ಅಂತ ಹೇಳ್ತಾಳೆ. ಇವರಿಬ್ರು ಮಧ್ಯೆ ಏನೂ ಇಲ್ಲ, ಏ ಟೀ ಅಂಗಡಿ ಈ ಮನೆ ಬಿಟ್ಟು ಹೋಗು ಅಂತ ಹೇಳಿದಾಗ ಅಜಿತ್ ಕೋಪ ಮಾಡ್ಕೊಂಡು, ಏಯ್ ನೀನು ಯಾರು ನನ್ನ ಹೆಂಡ್ತಿನ ಈ ಮನೆ ಬಿಟ್ಟು ಹೋಗು ಅಂತ ಹೇಳಕ್ಕೆ, ಇವಳು ನನ್ನ ಹೆಂಡ್ತಿ ಅಂತ ತಪ್ಕೊಂಡು ಹೇಳ್ತಾನೆ. ಆಗ ಅಂಜನಾ, ನಿನ್ನ ಹೆಂಡ್ತಿನೇ ಅಲ್ಲ ಅಂತ ಹೇಳ್ತಿದ್ದೀನಲ್ಲ ಅಂತಂದಾಗ, ರೂಮಲ್ಲಿ ತೆಲ್ದಿಂಬು ಚಾಪೆ ಇಟ್ಕೊಂಡ್ಬಿಟ್ರೆ ನಾವಿಬ್ರು ಹೆಣ್ಣು ಗಂಡ ಹೆಂಡ್ತಿನೇ ಅಲ್ವಾ ಅಂತ ಹೇಳ್ತಿದೀಯಾ ಅಂದಾಗ ದೇವಯಾನಿ ಒಂದು ನಿಮಿಷ ಒಂದು ನಿಮಿಷ ಅಂತ. ಆಗ ಸಂಗೀತ ಹೋಗಿ, ನೀವಿಬ್ರು ಮಧ್ಯೆ ಏನಾಗಿದೆ, ಏನಕ್ಕೆ ನೀವು ಸಪ್ರೇಟಾಗಿ ಮಲ್ಗೋದು, ಇಬ್ಬರು ಮಧ್ಯೆನೂ ಪರಸ್ಪರ ಸಂಬಂಧ ಯಾವಾಗ್ಲೂ ಇರಬೇಕು, ಏನಕ್ಕೆ ಸಪ್ರೇಟಾಗಿ ಮಲ್ಗೋದು ಅಂತ ಕೇಳಿದಾಗ ಅವಾಗ ಅಂಜನಾ, ಅತ್ತೆ ಅವರಿಬ್ರು ಗಂಡ ಹೆಂಡ್ತಿನೇ ಅಲ್ಲ ಅತ್ತೆ ಅಂತ ಹೇಳ್ತಾಳೆ. ಮತ್ತೆ ಮತ್ತೆ ಅಂಜನಾ, ಇವಳಿದಾಳಲ್ಲ ಇವಳು ದೊಡ್ಡ ಡ್ರಾಮಾ ಕ್ವೀನ್, ಇವಳು ನಮ್ಮನೆ ಆಸ್ತಿ ಹಣ ಅಂತಸ್ತು ಎಲ್ಲ ನೋಡಿ ಈ ಮನೆ ಲಪ್ಟಾಯ್ಸಕ್ಕೆ ಅಂತ ಬಂದಿರೋದು ಇವಳು ಅಂತಂತಾಳೆ. ಅವಾಗ ಅವಾಗ ಭೂಮಿ, ಅಂಜನಾ ಮುಚ್ಚು ಬಾಯ್ ಅಂತಂತಾಳೆ. ಅವಾಗ ಶ್ರವಣ್, ಭೂಮಿ ಅವಳಿಗೆ ಯಾಕೆ ರೇಗ್ತಿದೀಯ ಅಂತಂದಾಗ, ನಾನು ದುಡ್ಡು ನಾನು ದುಡ್ಡಿಗೋಸ್ಕರ ನಾಟಕ ಮಾಡಕ್ಕೆ ಅಂತ ಬಂದಿರೋ ಕ್ಯಾರೆಕ್ಟರ್ ಹುಡುಗಿ ಅಲ್ಲ ನಾನು ಅಂತ ಹೇಳಕ್ ಹೋಗ್ತಾಳೆ ಶ್ರವಣ್ ಹತ್ರ. ಆಗ ಮತ್ತೆ ಭೂಮಿ, ಸಾಹೇಬ್ರೆ ಇವ್ರ ಹತ್ರ ಎಲ್ಲ ಈ ಥರ ಅನ್ನಿಸ್ಕೊಂಡು ನಾನು ಸುಮ್ಮನೆ ಇರೋಕ್ಕಾಗಲ್ಲ, ನೀವು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ನಾನು ಇರೋ ಸತ್ಯನ ಹೇಳ್ತೀನಿ ಅಂತಾಳೆ. ಅವಾಗ ಅಜಿತ್ಗೆ ಶಾಕ್ ಆಗುತ್ತೆ. ಭೂಮಿ ಅಂತ ರೇಗಕ್ಕೆ ಹೋಗ್ತಾನೆ. ಅವಾಗ ಎಲ್ಲರನ್ನೂ ನೋಡ್ಬಿಟ್ಟು, ಭೂಮಿ ಏನು ಹೇಳ್ತಾ ಇದೀಯ ನೀನು ಅಂತ ಕೇಳ್ತಾನೆ. ಆವಾಗ ಅವರಪ್ಪ, ಅಜಿತ ನೀನು ಸುಮ್ಮನೆ ಇರು, ಅವಳೇನು ಹೇಳ್ತಿದ್ದಾಳೆ ಸತ್ಯ ನಮಗೂ ಗೊತ್ತಾಗಲಿ ಅಂತ ಹೇಳ್ತಾನೆ. ಆವಾಗ ಶ್ರವಣ್ಣು ಕೂಡ ಏನು ಸತ್ಯ ಅಂತ ಕೇಳ್ತಾನೆ. ಆಗ ಭೂಮಿ, ಕ್ಷಮಿಸಿ ಸಾಹೇಬ್ರೆ, ನಮ್ಮಿಬ್ರ ಮಧ್ಯೆ ಇರಬೇಕಾಗಿರೋ ವಿಷಯ ನಾನು ಮರ್ಯಾದೆ ಬಿಟ್ಟು ಎಲ್ರ ಮುಂದೆನೂ ಹೇಳ್ತಾ ಇದ್ದೀನಿ ಅಂತಾಳೆ. ಆಗ ದೇವಯಾನಿ, ಭೂಮಿ ಏನು ಸತ್ಯ ಅದನ್ನು ಹೇಳ್ಬಿಡು, ಹೇಳ್ಬಿಡು, ಬೇಗ ಹೇಳ್ಬಿಡು, ನೀನು ಸುಳ್ಳು ಹೇಳ್ಕೊಂಡು ಈ ಮನೆಗೆ ಬಂದ್ರೂ ನಾವು ನಿನಗೇನು ಮಾಡಲ್ಲ, ಹೇಳು ಅಂತ ಕೇಳ್ತಾಳೆ. ಅವಾಗ ಅಂಜನನು, ಹೇಳು ಭೂಮಿ. ಆಗ ಸಂಗೀತನು, ಏನು ಸತ್ಯ ಹೇಳಮ್ಮ ಅದು ಅಂತ ಹೇಳಿದಾಗ, ತಿಂಗಳಲ್ಲಿ ಮೂರು ದಿನ ರಜಾ ಆದಾಗ ನಾನು ಹಾಸಿಗೆಯಲ್ಲಿ ಮಲ್ಗಲ್ಲ, ನಾನು ಚಾಪೆಲ್ಲೇ ಮಲ್ಗೋದು, ಅದಕ್ಕೆ ಚಾಪೆ ಇಟ್ಕೊಂಡಿದ್ದೆ ಅಂತ ಹೇಳ್ತಾಳೆ. ಅವಾಗ ಎಲ್ಲರೂ ಇದಾ ಅಂದ್ಕೊಂಡು ಸುಮ್ಮನಾಗ್ತಾರೆ. ಅವಾಗ ಅಂಜನಾ, ಇದು ಸುಳ್ಳು, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ, ಇವಾಗಿನ ಕಾಲದಲ್ಲಿ ಯಾರು ಅದನ್ನು ಆಚರಣೆ ಮಾಡ್ತಾಳೆ ಅಂತಂತ ಹೇಳಿದಾಗ ಅವಾಗ ಭೂಮಿ ನಾನು ಮಾಡ್ತಾ ಇದ್ದೀನಲ್ಲ ಅಂತ ಹೇಳ್ತಾಳೆ. ಸುಳ್ಳು ಸುಳ್ಳು ಅಂತ ಮತ್ತೆ ಹೇಳಿದಾಗ ನಾನು ಸತ್ಯನೇ ಹೇಳ್ತಾ ಇದ್ದೀನಿ, ಇದನ್ನ ಸತ್ಯನೇ ಅಂತ ಪ್ರೂವ್ ಮಾಡಬೇಕು ಅಂತಂದರೆ ಏನು ಪ್ರೂಫ್ ತೊಗೊಂಬರ್ತೀರಾ ತೊಗೊಂಬನ್ರಿ ಅಂತ ಹೇಳ್ತಾಳೆ. ಆಗ ಅಜಿತ್ ಹಿಂದೆ ಮುಂದೆ ಏನು ತಿಳಿದೆ ಎಲ್ಲರ ಮುಂದೆನೇ ಈಗ ರಂಪ ರಾಮಾಯಣ ಮಾಡಿದೆಯಲ್ಲ, ಗೊತ್ತಾಗಲ್ವಾ ನಿನಗೆ ಅಂತ ಬೈತಾನೆ. ಕದ್ದು ಕೇಳಿಸ್ಕೊಳೋ ಬುದ್ಧಿ ನಿನಗೆ ಯಾವಾಗ ಬಂದಿತ್ತು ಛೇ ಛೇ ಅಂತ ಅಂದ್ಬಿಟ್ಟು ನಮ್ಮ ಮ್ಯಾರೇಜ್ ಸರ್ಟಿಫಿಕೇಟು ಇದೆಯಾ ಅದನ್ನು ನಂಬಲ್ವಾ ನೀವು ಅಂತ ಹೇಳ್ತಾನೆ. ನಂಬೇಕಿತ್ತು ಕಣೋ, ನಾನು ಈ ಟೆನ್ಷನಲ್ಲಿ ನೆನಪೇ ಆಗಲಿಲ್ಲ ನನಗೆ, ಸಾರಿ ಕಣೋ ಅಜಿತ ಅಂತ ಹೇಳ್ತಾನೆ. ಅವಾಗ ಅಂಜನಾ, ಅಜ್ಜಿ ನೀವು ನಂಬ್ತೀರ ಇದನ್ನ, ಇವಳು ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಅಂತಾಳೆ. ಆಗ ಅಜ್ಜಿನೂ ನಂಬೇಕಮ್ಮ, ಇದ್ರಲ್ಲೆಲ್ಲ ಯಾರು ಸುಳ್ಳು ಹೇಳ್ತಾರೆ ಅಂತ ಅಂದಾಗ ಶ್ರವಣ್ಣು ಕೂಡ ಚಿಕ್ಕ ವಿಷಯನ ನೀನು ದೊಡ್ಡದಾಗಿ ಮಾಡಿದೆ ಕಣಮ್ಮ ನೀನು ಅಂತ ಹೇಳ್ತಾನೆ. ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಅಂತ ಎಲ್ಲರೂ ಬೇರೆ ಕಡೆ ಹೋಗ್ತಾರೆ. ಆವಾಗ ಅಜಿತ್ ಭೂಮಿ ರೂಮ್ಗೆ ಬಂದು, ಅಜಿತ್ thanks ಭೂಮಿ, ನೀನು ನನ್ನ ಉಳಿಸ್ದೆ, ಎಲ್ಲ ಹೆಣ್ಮಕ್ಳು ತಾಳಿ ಉಳ್ಸ್ಕೊಳಕ್ಕೆ ಅಂತ ನೋಡಿದ್ರೆ ನೀನು ನಿಮ್ಮ ತಾಯಿನ ಉಳಿಸ್ಕೋಬೇಕು ಅಂತ ಈ ಸುಳ್ಳು ಹೇಳ್ದೆ, thanks ಭೂಮಿ ಅಂತ ಹೇಳ್ತಾನೆ. ಈ ಚಾಪೆ ದಿಂಬಿಗೆ ಏನಾದರೂ ಒಂದು ವ್ಯವಸ್ಥೆ ಕಂಡುಹಿಡಿಬೇಕು ಅಂದಾಗ ಎಲ್ರಿಗೂ ಇದ್ರ ಬಗ್ಗೆ ಗೊತ್ತಾಯ್ತಲ್ಲ ಮತ್ತೇನಕ್ಕೆ ಅಂತ ಹೇಳಿದಾಗ ಅದು ಸರಿನೇ, ಆದರೂ ಇದ್ರ ವಾಸ್ತು ಸರಿ ಇಲ್ಲ, ಬೇರೆ ಕಡೆ ಇಡಬೇಕು ಅಂತ ಹೇಳ್ತಾನೆ. ಎತ್ಕೊಂತಾನೆ ಅದನ್ನ. ನೈಟ್ ಆದಮೇಲೆ ಶಿವದೇವ್ರ ಹತ್ರ ಹೋಗ್ಬಿಟ್ಟು ಎಲ್ಲರನ್ನೂ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಅವಾಗ ಸಂಗೀತ ಭೂಮಿನೂ ಭಕ್ತಿಗೀತೆ ಹಾಡು ಹೇಳ್ತಾ ಆದ್ಮೇಲೆ ಮಂಗಳಾರತಿ ಮಾಡ್ತಾರೆ. ಅವಾಗ ಅಜ್ಜಿ, ದೇವ್ರೆ ಪೂಜೆ ಫಲನ ನಮ್ಮ ಮನೆಯವ್ರು ಎಲ್ಲರಿಗೂ ಸಿಗೋ ಹಾಗೆ ಮಾಡಪ್ಪ, ಒಳ್ಳೇದಾಗ್ಲಪ್ಪ ಎಲ್ಲರಿಗೂ ಅಂತ ಬೇಡ್ಕೊತಾಳೆ. ಆಗ ಶ್ರವಣ, ಅಮ್ಮ ಪುರುಷೋತ್ತಮ ಬರೆದಿದ್ನ ಎಲ್ಲ ಆಫೀಸರ್ಸ್ಗೂ ಕಳಿಸ್ತೀನಿ, ಏನಾದರೂ ಹೆಲ್ಪ್ ಆಗುತ್ತೇನೋ ಅಂತ ಅಂದಾಗ ಅವಾಗ ಭೂಮಿ, ದೊಡ್ಡ ಸಾಹೇಬ್ರು ಆ ಪೊಲೀಸ್ ಆಗಿದ್ರು ಬೇರೆ ಪೊಲೀಸರ ಹತ್ರ ಹೋಗೋ ಥರ ಆಯಿತು, ನೀನೇ ಕಾಪಾಡಪ್ಪ ಅಂತ ಬೇಡ್ಕೊಂಡಾಗ ಅಜಿತ್ಗೆ ಒಂದು ಫೋನ್ ಬರುತ್ತೆ. ಅವಾಗ ಅವನು ಖುಷಿಯಾಗಿರ್ತಾನೆ, thank you thank you ಅಂತ. ಅವಾಗ ಅವ್ರ ಅಮ್ಮ ಏನಪ್ಪ ಅದು ಅಂತ ಕೇಳಿದಾಗ, ಅಮ್ಮ ನನ್ನ ಮೇಲೆ ಇದ್ದಿದ್ದು ಸಸ್ಪೆನ್ಷನ್ ಕ್ಯಾನ್ಸಲ್ ಆಯ್ತಮ್ಮ, ನಾನು ಕೆಲ್ಸಕ್ಕೆ ಹೋಗ್ಬೋದು ಅಂತಾನೆ. ಅವಾಗ ಮನೆಯವರೆಲ್ಲರೂ ಖುಷಿ ಆಗ್ತಾರೆ. ಆಗ ಅಲ್ಲಿಗೆ ಸತ್ಯ ಬಂದು ಸಸ್ಪೆನ್ಷನ್ ಕ್ಯಾನ್ಸಲ್ ಆಗಿದೆಯಲ್ಲೋ ತಗೊಳ್ರಿ ಅಂತ ವಿಶ್ ಮಾಡ್ತಾನೆ ಹೂವಿನ ಬೊಕ್ಕೆ ಕೊಟ್ಟು. ಆಗ ಸಂಗೀತ, ನನಗಂತೂ ತುಂಬ ಖುಷಿ ಆಯ್ತು ಕಣೋ, ಇದೆಲ್ಲ ಸಾಧ್ಯ ಆಗಿದ್ದು ನನ್ನ ಭೂಮಿಯಿಂದ, ಅವಳು ಉರುಳು ಸೇವೆ ಮಾಡಿರೋದ್ರಿಂದ ಅಂತ ಹೇಳಿದಾಗ ಅವಾಗ ಅಜಿತ್ತು ಭೂಮಿ ಇಲ್ಲಿ ಬಾ ಇಲ್ಲಿ ಅಂತ ಕರೀತಾನೆ. ಹೂವಿನ ಬೊಕ್ಕೆ ಕೊಟ್ಟು ನಿನ್ನ ಕಡೆಯಿಂದನೇ ನನಗಿದೆಲ್ಲ ಕೆಲಸ ಸಿಗೋ ಹಾಗೆ ಮಾಡಿದ್ದು ಅಂತ ಪ್ರಪೋಸ್ ಮಾಡ್ತಾನೆ ಮತ್ತೆ ಹೂವಿನ ಬೊಕ್ಕೆ ಕೊಟ್ಟು. ಆಗ ಭೂಮಿ, ಸಾಹೇಬ್ರು ನಿಮ್ಗೆ ಹೇಗೋ ಕೆಲಸ ವಾಪಸ್ ಸಿಕ್ತು, ಅತ್ತೆ ಮತ್ತೆ ಮನಸ್ವಿನಿನ ನೀವು ಯಾಕೆ ಹುಡುಕ್ಬಾರ್ದು ಅಂತ ಹೇಳಿದಾಗ ಶ್ರವಣ ಸುಮ್ಮನೆ ಆಗ್ತಾನೆ. ಆವಾಗ ಸಂಗೀತ ಹೋಗಿ ಚೀಟಿ ಇಸ್ಕೊಂಡು, ಸಾಹೇಬ್ರೆ ನನ್ನ ಕಡೆಯಿಂದ ಒಂದು ಕೆಲಸ, ನಂದೊಂದು ಚಿಕ್ಕ ಕೇಸ್ ಸಾಲ್ವ್ ಮಾಡ್ತೀರಾ ಈ ಕೇಸ್ನ ಅಂತ ಅಂತ ಆ ಚೀಟಿನ ಅಜಿತ್ಗೆ ಕೊಡ್ತಾನೆ. ಅವನು ಅಜಿತ್ ಇಸ್ಕೊತಾನೆ ಆ ಚೀಟಿ. ಅಮ್ಮ ಈ ರಿಕ್ವೆಸ್ಟ್ ಲೆಟರು ಬರಲಿಲ್ಲ ಅಂದಿದ್ರು ನನ್ನ ಕೈಯಲ್ಲಿ ಅತ್ತೆನ ಮತ್ತೆ ಮನಸ್ವಿನ ನಾನು ಹುಡುಕೇ ಹುಡುಕ್ತಿದ್ದೆ ಅಂತ ಹೇಳ್ತಾನೆ. ಆವಾಗ ದೇವಯಾನಿಗೆ ಶಾಕ್ ಆಗುತ್ತೆ. ಮಲ್ಗೋಕೆ ಅಂತ ಅಜಿತ್ ಭೂಮಿ ಒಳಗಡೆ ಬರ್ತಾರೆ. ಅವಾಗ ನನಗಂತೂ ತುಂಬ ಖುಷಿಯಾಗಿದೆ ಅಂತಂದಾಗ, ಏನು ನಿನಗೆ thanks ಅಂತ ಹೇಳಿದ್ದಕ್ಕ, ಮನೆಯವ್ರ ದೃಷ್ಟಿಲಿ ನೀನು ಒಳ್ಳೊಳ್ಳಾಗ್ಲಿ ಅಂತ ಮಾಡಿದ್ದಷ್ಟೇ ಅಂತ ಹೇಳ್ತಾನೆ. ಈ ಕಡೆ ದೇವಯಾನಿಗೆ ಕೈ ಕಾಲೇ ಆಡೋದಿಲ್ಲ. ಅವಾಗ ಮತ್ತೆ ಅಂಜನ ಬಂದು ಕಂಪ್ಲೇಂಟ್ ಹೇಳಕ್ ಹೋಗ್ತಾಳೆ ಭೂಮಿ ಬಗ್ಗೆ. ಏಯ್ ನಾನು ಹುಲಿ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಇಲಿ ಬಗ್ಗೆ ಹೇಳ್ತೀಯಲ್ಲ, ಬಾಯ್ ಮುಚ್ಚು ಅಂತ ಹೇಳ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.